ಈಗ ಇಲ್ಲಿ ನೋಡಿ, ನಿಮ್ ಮುಂದೆ ಕನ್ನಡದಲ್ಲಿ ಬರುತ್ತೆ. ಫಸ್ಟ್ ಕನ್ನಡದಲ್ಲಿ ಇದು ಬರುತ್ತೆ ನಿಮಗೆ, ಆ ಬ ಕ ದ ಬರುತ್ತೆ ಫಸ್ಟಿಗೆ. ಓಕೆ, ಸೊ ಇದು ಎರಡು ಸೆಕೆಂಡ್ ಅಷ್ಟೇ ಇರುತ್ತೆ ನಿಮ್ ಕಣ್ಣೆದುರಿಗೆ, ಅಕ್ಷರಗಳು ಚೇಂಜ್ ಆಗ್ತಾ ಇರುತ್ತೆ, ನೀವು ಅದಕ್ಕೆ ತಕ್ಕಂತೆ ನೀವು ಹೇಳ್ತಾ ಹೋಗ್ಬೇಕು. ಓಕೆನಾ? ಓಕೆ, ಹಾ, ಫಸ್ಟ್ ಯಾರು ಮೈಕ್ ಆನ್ ಮಾಡ್ಕೊಳ್ಳಿ, ನಾನು ಹೇಳ್ತೀನಿ. ಫಸ್ಟ್ ಯಾರಿದ್ದೀರಾ? ಗಣೇಶ್. ಗಣೇಶ್ ಆದ್ಮೇಲೆ ಆ ಜ್ಞಾನೇಶ್ವರ್ ಪವಾರ್. ಯಾರಪ್ಪ ಇದು? ಪವಾರ್. ಗಣೇಶ್, ಜ್ಞಾನೇಶ್ವರ್ ಪವಾರ್, ಸುನಿ ಸೋ ಸುನೀತಾ ನೋಡಿ. ಓಕೆ, ಸೊ ಹಾಗೆ ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು ರೀಡಿಂಗ್ ನ. ಓಕೆನಾ? ನಾನು ಮಾತಾಡ್ತಿರೋದು ಕೇಳಿಸ್ತಿದ್ಯಾ ಎಲ್ರಿಗೂ?
Yes, sir.
Sound ಏನಾದ್ರು ಕಡಿಮೆ ಇದೆಯಾ?
ಇಲ್ಲ ಸರ್, ಕರೆಕ್ಟ್ ಇದೆ, ಕೇಳಿಸ್ತಿದೆ.
ಕೇಳಿಸ್ತದೆ.
ಹಾ, ಓಕೆ, ಸರಿ. ಡಿಸ್ಪ್ಲೇ ಬರುತ್ತೆ, ಒಬ್ಬೊಬ್ಬರೇ ಹೇಳ್ತಾ ಹೋಗ್ಬೇಕು. ಫಸ್ಟ್ ಯಾರಿಗೆ ಹೇಳ್ದೆ ನಾನು? ಗಣೇಶ್. ಗಣೇಶ್ ಆದ್ಮೇಲೆ ಪವಾರ್, ಡಿ ಎಂ ಪವಾರ್, ಆಮೇಲೆ ಸುನೀತಾ, ಆಮೇಲೆ I P smart Vinod. ಯಾರಿದು? ವಿನೋದ. ಆಮೇಲೆ ಆಕಾಶ್, ಸುನಿಲ್. ಓಕೆ, ಅದ್ರಲ್ಲಿ ಹೇಗೆ ಹೆಸರಿದೆ ಹಾಗೆ ಹೇಳ್ತಾ ಹೋಗ್ಬೇಕು. ಓಕೆನಾ? Let's see. ಇಲ್ಲಿ ಜಸ್ಟ್ ನಿಮಗೆ ಸ್ಕ್ರೀನ್ ಮೇಲೆ ಬರ್ತಾ ಹೋಗುತ್ತೆ, ಫಾಸ್ಟ್ ಆಗಿ ಹೇಳ್ತಾ ಹೋಗ್ಬೇಕು. ಫಸ್ಟ್ ಯಾರು ಬರ್ತಾ ಹೋಗುತ್ತೆ, ರೆಡಿಯಾಗಿರಿ. ಯಾರು ರೆಡಿಯಾಗಿಲ್ಲ ನೋಡಿ.
ಸರ್ ಕುಮಾರ್.
ಯಾ ನೋಡಿ, ನಾನು ಹೇಳಿದೆ ಬಂದಿದ ತಕ್ಷಣ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಫಸ್ಟಿಗೆ ಆನ್ ಮಾಡ್ಕೊಳ್ಳಿ ಅಂತ ಹೇಳಿದೆ, ನೀವು ಆನ್ ಮಾಡ್ಕೊಂಡಿಲ್ಲ. ಓಕೆ, ಆನ್ ಮಾಡ್ಕೋಬೇಕದನ್ನ.
ಸರ್ ಸರ್ ನಾವು ಹೇಳ್ಬೋದು.
ಗಣೇಶ್, ನೀವು ನೋಡಿ ಫಸ್ಟ್ ಯಾರ ಹೆಸರು ಹೇಳಿದೆ? ಗಣೇಶ್ ಇಲ್ವಾ? ಚೆಲುವರಾಜು. ಈಗ ಕಾಣಿಸ್ತಿದ್ಯಾ ಬೋರ್ಡ್ ಅಲ್ಲಿ? ಕ್ಲೀನ್ ಆಗಿ ಕಾಣಿಸ್ತಾ ಇದೆಯಾ ಎಲ್ರಿಗೂ?
ಓಕೆ, ಹ್ಞೂ ಸರ್, ಕಾಣಿಸ್ತಿದೆ.
ಹಾ, ಯಾ ಫಸ್ಟ್ ಯಾರಿದ್ದೀರಾ? ಚೆಲುವರಾಜು ಅಲ್ಲ, ಈಗ ಯಾರು ಚೇಂಜ್ ಆಯ್ತಲ್ಲ. ಫಸ್ಟ್ ಯಾರು ಹೇಳ್ತೀರಾ ಹೇಳಿ?
ಕುಮಾರ್.
ಮ ಸರ್.
ನೋಡಿ, ಅದು ಫಾಸ್ಟ್ ಆಗಿ ಹೋಗ್ತಾ ಇರುತ್ತೆ, ನೀವು ಅಷ್ಟು ಸ್ಪೀಡ್ ಪಿಕಪ್ ಮಾಡಬೇಕು. ಓಕೆ, ಸೊ ನೀವು ಸುಮ್ಮನೆ ನಿಲ್ಸ್ಬಿಡೋದಲ್ಲ, ಫಾಸ್ಟ್ ಆಗಿ ಹೋಗ್ತಾ ಇರುತ್ತೆ, ಅದನ್ನ ಸ್ಪೀಡ್ ನೀವು ಪಿಕಪ್ ಮಾಡಬೇಕು. ಇಲ್ಲಾಂದ್ರೆ ಅದು ನಿಮಗೆ ಮತ್ತೆ ನಿಲ್ಲೋದಿಲ್ಲ. ಈಗ ಆ ಬ ಕ ಡ ಈ ತರ ಹೇಳಕ್ ಬಂದ್ರೆ ಮಾತ್ರ ನಿಮಗೆ ಅದು ಇಂಪ್ರೂವ್ಮೆಂಟ್ ಆಗೋದು. ಓಕೆ, ಅದನ್ನ ಟ್ರೈ ಮಾಡಬೇಕು. ಓಕೆ, ಕನ್ನಡದಲ್ಲಿ ಬರ್ತಾ ಇರುತ್ತೆ, ಕನ್ನಡದಲ್ಲಿ ಬರೋದನ್ನೇ ಹೇಳಿ.
Okay sir. A B K P A G Z U I Z K U I I O W U A W W Y Z.
ಆ ಈಗ ಕನ್ನಡದಲ್ಲಿ ಬರಲ್ಲ, ಹಾಗೆ ಹೇಳ್ಬೇಕು. ಕರೆಕ್ಟಾಗಿ ಹೇಳ್ತಿಲ್ಲ ನೀವು. ನೋಡಿ, ನಾನು ಹೇಳ್ತಾ ಇರೋದು ನಿಮಗೆ ಅರ್ಥ ಆಗ್ತಾ ಇದೆಯಲ್ಲೋ ಗೊತ್ತಿಲ್ಲ. ಇಲ್ಲಿ ಬರೋದನ್ನ ನೀವು ಅದನ್ನ ನೋಡ್ಕೊಂಡು ಪಟ ಪಟ ಹೇಳ್ತಾ ಹೋಗ್ಬೇಕು, ಅದ್ ನಿಲ್ಲೋದಿಲ್ಲ, ಪಟ ಪಟ ಹೇಳ್ತಾ ಹೋಗ್ಬೇಕು. ಅದು ಬಂದಾಗ, ಅಕ್ಷರ ಬಂದಾಗ ನಿಮಗೆ ಅಕ್ಷರ ಬಂತ ಸಡನ್ ಆಗಿ ಹೇಳಕ್ ಗೊತ್ತಿರ್ಬೇಕು ಅದು. ಅರ್ಥ ಆಯ್ತಾ? ಯಾರು ಹೇಳ್ತೀರಾ?
ಹಲೋ.
ಹಾ,
ಹಾಂ ಸರ್, ನಾನು ಹೇಳ್ತೀನಿ.
ಕುಮಾರ್.
ಯಾರು?
ಹಲೋ. ಕುಮಾರ್ ಸರ್.
ಕುಮಾರ್ ಹೇಳ್ತಿಲ್ಲಪ್ಪ. ಈಗ ಬೇರೆ ಬೇರೆ ಯಾರಾದ್ರೂ ಹೇಳಿ.
ಹೇಳಿ ಸರ್. ಸರ್, ನಾನು ವಿನೋದ್ ಅಂತ.
ವಿನೋದ್ ಹೇಳ್ತೀನಪ್ಪ. ಅದು ಬಂದ ತಕ್ಷಣ, ಕಣ್ಣಿಗೆ ಬಂದ ತಕ್ಷಣ ಅದು ಹೇಳ್ತಾ ಹೋಗ್ಬೇಕು ನೀವು. ಫಸ್ಟ್ ಕನ್ನಡದಲ್ಲಿ ನಿಮಗಿರುತ್ತೆ, ಅದಾದ್ಮೇಲೆ ಕನ್ನಡದಲ್ಲಿ ಇರೋದಿಲ್ಲ, ಇಂಗ್ಲಿಷ್ ಅಲ್ಲಿ ಇರುತ್ತೆ. ಅದರ ಉಚ್ಚಾರಣೆ ಕರೆಕ್ಟ್ ಆಗಿ ಮಾಡ್ಬೇಕು. ಓಕೆ, ಹಾ,
ಹಾಂ ಸರ್.
ಓಕೆನಾ? ಆಲ್ರೈಟ್, ಇಲ್ಲಿಂದ ಬಂತ ಒಂದು ನಿಮಿಷ. ಅದಾಗಿಂದ ಆಗ್ಲೇ ಮಾಡ್ಬಿಡ್ಬೇಕು, ಪಟ ಪಟ ಅಂತ ಹೇಳ್ಬೇಕು. ಅದಷ್ಟು ಫಾಸ್ಟ್ ಆಗಿ ಹೇಳಕ್ ಬಂದ್ರೆ ಮಾತ್ರ ನಿಮಗೆ ಅದು ಅನುಕೂಲ ಆಗುತ್ತೆ. ಓಕೆ, ರೆಡಿ ಇದ್ದೀರಾ? ಹಾ, ಸ್ಟಾರ್ಟ್ ಮಾಡಿ.
ಹಾಂ ಸರ್.
ಒಂದು ನಿಮಿಷ. ಹಾ, ಬರುತ್ತೆ ನೋಡಿ, ಅದನ್ನ ಹೇಳ್ಬೇಕು.
ಅ ಬ ಕ ಸ ಡ.
A P J A I J L N A P W R S S A W W S U U A B D G F G A I J K L M N O P W L S O U W Z U.
ಐವರೆಗೂ ಆಗಿರ್ಬೋದು ಸರ್. You ಮತ್ತೆ ಓ ಯು ಇದು ಮಾಡ್ಬೋದು ಸರ್.
ಓ ಯು ಆಯ್ತಲ್ವಾ? ಓ ಓ ಮತ್ತೆ ಯು ನಾನು ಮಾಡಿದೀನಿ ಅನ್ಸುತ್ತೆ. ಓ ಮತ್ತೆ ಯು ಲಾಸ್ಟಿಗೆ ಮಾಡಿದ್ದೆ, ರೈಟ್?
ಸರ್, you ವರ್ಗೂ ಆಗಿತ್ತು ಸರ್.
ಹಾ, ಯು ವರೆಗೂ ಆಗಿತ್ತಲ್ವಾ?
ಹ್ಞೂ ಸರ್.
ಓಕೆ, ಅಂದ್ರೆ ನಾನು ಇಲ್ಲಿ ನಿಮಗೆ ಯು ಬಿ ಇದು ತಗೊಳ್ತೀನಿ. ಓಕೆ, ಈಗ ನೋಡಿ, ಯು ಬಿ ಯು ಬಿ ಬಂದಾಗ ಏನಾಗುತ್ತೆ? ಇಲ್ಲಿಂದ ಯು ಬಿ ಇಂದ ತಗೊಳ್ಳೋಣ.
ಇದು ಕನ್ನಡ ಮೀಡಿಯಂ.
ಓಕೆ, ನೋಡಿ, ಯು ಬಿ ಯು ಬಿ ಇದರ ಶಬ್ದ ಏನು? ಮ್ಯೂಟ್ ಮ್ಯೂಟ್ ಮಾಡ್ಕೊಳ್ಳಿ, ಮ್ಯೂಟ್ ಮಾಡ್ಕೊಳ್ಳಿ. ಇದು ಅ, ಇದು ಬ ಅಲ್ವಾ? ಅ ಬ. ಈಗ ನೀವು ಇದಕ್ಕಿಂತ ಮುಂಚೆ ನೀವು ಅದು ನಿಮಗೆ ಅದು ಹೋಗ್ತಾ ಇತ್ತಲ್ವಾ, ಅಕ್ಷರಗಳು ಹೋಗ್ತಾ ಇದ್ದಾಗ ನೀವು ಅದನ್ನ ಹೇಳ್ತಾ ಇದ್ರಲ್ವಾ, ಆ ಸ್ಪೀಡ್ ಅನ್ನ ಇನ್ಕ್ರೀಸ್ ಮಾಡ್ಕೋಬೇಕು. ನೆಕ್ಸ್ಟ್ ನೀವು ಅ ಬ ಕ ಡ ಈ ತರ ಹೇಳ್ಬೇಕಾಗುತ್ತೆ. ಅವಾಗ ಇಲ್ಲಿ ಈಸಿ ಆಗುತ್ತೆ. ಅ ಬ ಅಬ್. ಓಕೆ, ಸೊ ಅ ಬ ಅಬ್, ಅ ಕ ಅಕ್, ಅ ಡ ಅಡ್, ಅ ಫ ಅಫ್, ರೈಟ್? ಅಷ್ಟೇ. ಸೊ ಇಲ್ಲಿ ಯು ಇರೋ ಕಡೆ ನೀವು ಅ ಹಾಕೋಬೇಕು. ಇಲ್ಲಿ ಏನೇನ್ ಬರುತ್ತೆ? ಬ ಕ ಡ ಫ ಗ ಜ ಕ ಲ್. ಅದೇ ಅವಾಗ ಇದಕ್ಕಿಂತ ಮುಂಚೆ ಹೇಳಿದ್ರಲ್ಲ, ಅದೇ ಕೂಡಿಸೋದು. ಸೊ ಅಬ್ ಅಕ್ ಅಡ್ ಅಫ್ ಅಗ್ ಅಜ್ ಅಕ್ ಅಲ್ ಅಂ ಅನ್ ಅಪ್ ಅಕ್ ವ ಇದು ಬರೋದಿಲ್ಲ, ಆದ್ರೂ ಇರ್ಲಿ, ಲೈನ್ ಅಲ್ಲಿ ಇರೋದು. ಸೊ ಇದು ಅರ್ ಅಸ್ ಅಟ್ ಅವ್, ಹಾಗೆ ಇದು ಅಬ್ ಅಕ್ಸ್ I us. So ಇದೆಲ್ಲ ಲಾಸ್ಟ್ ಕ್ಲಾಸ್ ಅಲ್ಲಿ ಆಯ್ತು ಅಲ್ವಾ? ಈಗ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ ಇದರಲ್ಲಿ ಈಗ ನಾವು ನೆಕ್ಸ್ಟ್ ನೋಡೋದಾದ್ರೆ ಯು ಬಿ ಅಬ್ ಆಯ್ತಲ್ವಾ, ಅದ್ರದ್ದು ರಿವರ್ಸ್. ಓಕೆ, ಆಮೇಲೆ ಅದನ್ನ ಇಂಡಿವಿಜುವಲ್ ಆಗಿ ಹೇಳಕ್ ಗೊತ್ತಿರ್ಬೇಕು. ಇಂಡಿವಿಜುವಲ್ ಆಗಿ ಈ ತರ ಒಟ್ಟಿಗೆ ಬಂದಾಗ ಬರೀ ಪ್ಲಸ್ ಎ ಪ್ಲಸ್ ಬಿ ಆ ತರ ಬರುದಿಲ್ಲ ನಿಮಗೆ. ಬ ಅಪ್ ಉಲ್ಟಾ, ಬಿ ಯು ಯು ಬಿ ಅಥವಾ ಯು ಬಿ ಬಿ ಯು, ಬ ಅಬ್, ಕ ಅಕ್, ಡ ಅಡ್, ಫ ಅಫ್, ಇದ್ರದ್ದು ಉಲ್ಟಾ ಅಷ್ಟೇ ಅದು. ಓಕೆ, ಸೊ ಇದು ಕಳಿಸಿದ್ದೀನಿ ನಾನು ನಿಮಗೆ, ರೈಟ್? ಈಗ ನಾವು ನೋಡ್ಬೇಕಾಗಿರೋದು ನೆಕ್ಸ್ಟ್ ಬಂದು ಮುಂದಿನ ಪಾಠ ಏನು ಅಂತ ನೋಡೋದು. ಓಕೆ, ಸೊ ಇದರಲ್ಲಿ ಹಾ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಮುಂದಿನ ಪಾಠ ಬಂದು ಮ್ಯೂಟ್ ಮಾಡ್ಕೊಳ್ಳಿ, ಯಾರ್ದದು ಮ್ಯೂಟ್ ಮಾಡ್ಕೊಳ್ಳಿ. ಹಾ ಮುಂದಿನ ಪಾಠ ನೋಡಿ, ಬ್ಲೆಂಡಿಂಗ್ ಅಲ್ಲೇನೆ ಮ್ಯೂಟ್ ಮಾಡ್ಕೊಳ್ಳಿ, ಯಾರದು ಬ್ಲೆಂಡಿಂಗ್ ಅಲ್ಲೇನೆ ನೆಕ್ಸ್ಟ್ ಲೆವೆಲ್ ಒಂದಾದ ನಂತರ ಒಂದು. ಈಗ ನಾವು ಫಸ್ಟ್ಗೆ ಫೋನಿಕ್ಸ್ ಕಲ್ತ್ವಿ, ಆಮೇಲೆ ಬ್ಲೆಂಡಿಂಗ್, ಬ್ಲೆಂಡಿಂಗ್ ಅಲ್ಲೇ ಹಂತಗಳಿದಾವೆ. ಸೊ ಬ್ಲೆಂಡಿಂಗ್ ಅಲ್ಲಿ ನೆಕ್ಸ್ಟ್ ನಾವು ನೋಡ್ಬೇಕಾಗಿರೋದು C V C. C V C ಅಂತ ನೋಡ್ಬೇಕು. ಈ ಸಿ ವಿ ಸಿ ಅಂದ್ರೆ ಏನು? ಸಿ ವಿ ಸಿ ಅಂದ್ರೆ ಏನಿಲ್ಲ, ಕಾನ್ಸನೆಂಟ್. ಸಿ ವಿ ಸಿ ಅಂದ್ರೆ ನೋಡಿ, ಕಾನ್ಸನೆಂಟ್, ವಾವೆಲ್, ಕಾನ್ಸನೆಂಟ್. ಕಾನ್ಸನೆಂಟ್ ಅಂದ್ರೆ ಏನು? ವ್ಯಂಜನ. ವಾವೆಲ್ ಅಂದ್ರೆ ಏನು? ಸ್ವರ. ಕಾನ್ಸನೆಂಟ್ ಅಂದ್ರೆ ಏನು? ಅಗೇನ್ ವ್ಯಂಜನ. ಸೊ ಇಲ್ಲಿ ನೋಡಿ, ಕಾನ್ಸನೆಂಟ್ ಇದು ಬಿ ಅನ್ನೋದು ವ್ಯಂಜನ ತಾನೆ, ಬಿ. ಇದೇನಿದು? ಇ ಬಿ, ಇದು ವ್ಯಂಜನ. ಓಕೆ, ಹಾಗೆ C B C D F G ಹಾಕೊಂಡಿದ್ವಿ. ಮಧ್ಯದಲ್ಲಿ ನಿಮಗೆ ವೊವೆಲ್ ಇದೆ, ಆ ಆ ಆ ಆ ಆ, ಮಧ್ಯದಲ್ಲಿ ವೊವೆಲ್ ಇದೆ. ಈಗ ಇದನ್ನ ಕೂಡಿಸ್ಬೇಕಷ್ಟೇ, ಏನಿಲ್ಲ. ಹೇಗೆ ಕೂಡಿಸ್ತೀರಾ? ಇದನ್ನ ಕೂಡಿಸೋದು ಹೇಗೆ? ಫಸ್ಟ್ ಅಕ್ಷರದ ಶಬ್ದ ಏನು? ಬ. ಯಾರು ಇದೇ ಟೈಮಿಗೆ ಬರ್ತಾರೆ? ಓಕೆ, ಇಲ್ಲಿ ಇಲ್ಲಿ ಏನ್ ಅಕ್ಷರ ಇದೆ ಅದನ್ನು ನೋಡ್ಬಿಟ್ಟು ಇಲ್ಲಿ ಹಾಕಿ. ಈಗ ಇಲ್ಲಿ ಇದು ಬ ಇದೆಯಾ? ಇಲ್ಲಿ ಬ, ರೈಟ್? ಆಮೇಲೆ ಇದೇನಿದು? ಆ ಅಲ್ವಾ? ಆ. ಆಮೇಲೆ ಇನ್ನೇನಿದೆ? ಅಗೇನ್ ಬ ಇದೆ. ಓಕೆ, ಸೊ ಈಗ ಏನಾಗುತ್ತೆ, ಈ ಮೂರನ್ನು ಕನ್ನಡದಲ್ಲಿ ಕೂಡಿಸಿ. ಬ ಆ ಬ, ಬ ಪ್ಲಸ್ ಆ ಪ್ಲಸ್ ಬ. ಈಗೇನಾಯ್ತು? ಬ ಪ್ಲಸ್ ಆ ಏನಾಗುತ್ತೆ? ಬ ಅಲ್ವಾ? ಬ ಪ್ಲಸ್ ಆ ಬ. ಉಳಿದಿರೋದೇನು? ಬ.
ಸೊ ಅದೇನಾಗುತ್ತೆ? ಬ ಆಬ್, B A B, B A B ಅಂತ ಹೇಳ್ಬಿಡಿ, ಬ ಆಬ್ ಅಂತ ಹೇಳ್ಬಿಡಿ. ಸೊ ಬ ಆಬ್ ಬ್ಯಾಬ್, ಬ ಆಬ್ ಬ್ಯಾಬ್. ಹಾಗೆ ಬ ಆ, ಇದೇನಿದು? ಕ, ಇಲ್ಲೇನಿದೆ? ಕ ತಾನೆ. ಬ ಆಕ್ ಬ್ಯಾಕ್, ಬ ಆಡ್ ಬ್ಯಾಡ್, ಬ ಆಫ್ ಬ್ಯಾಫ್, ಬ ಆಗ್ ಬ್ಯಾಗ್. ಓಕೆ, ಸೊ ಮೂರು ಅಕ್ಷರಗಳನ್ನು ಕೂಡಿಸ್ತಾ ಇದೀವಿ. ಮುಂಚೆ ಎರಡು ಅಕ್ಷರ ಕೂಡಿಸ್ತಿದ್ವಿ. ಯಾವ್ದ್ಯಾವ್ದು? ಆಬ್, ಆಕ್, ಆಡ್, ಆಫ್, ಆಕ್. ಈಗ ಅದಕ್ಕೆ ಒಂದು ಎಕ್ಸ್ಟ್ರಾ ಅಕ್ಷರ ಹಾಕೊಂಡಿದ್ದೀವಿ, ಬಿ ಹಾಕೊಂಡು, I mean B ಅಂತಲ್ಲ, ಎಲ್ಲ ಅಕ್ಷರನೂ ಹಾಕೋಬೇಕು. ಓಕೆ, ಸೊ ಇವಾಗ this is called C V C. C V C ಅಂದ್ರೆ consonant, vowel and consonant. C V C blending. Blending ಅಂದ್ರೆ ಏನು? ಕೂಡಿಸೋದು. ಈಗೆಲ್ಲ ನಾವು ಕೂಡಿಸಿದ್ವಿ ತಾನೇ ಇಲ್ಲಿ ಬ ಆಬ್, ರೈಟ್? ಬೆಲ್ಲ ಕೂಡಿಸಿದ್ವಿ. ಬ ಆಕ್, ಬ ಆಡ್, ಬ ಆಫ್, ಬ ಆಗ್. ಅರ್ಥ ಆಯ್ತಲ್ಲ? ಸೊ ನಾವೇನ್ ಮಾಡಿದ್ವಿ? ಒಂದಕ್ಕೊಂದು ಕೂಡಿಸಿದ್ವಿ. ಕೂಡಿಸಿದಾಗ ಅದೇನ್ ಶಬ್ದ ಬರುತ್ತೆ, ಏನ್ ಅಕ್ಷರ ಬರುತ್ತೆ ನೋಡಿ. ಇದನ್ನ ಬ ಆಬ್. ಇವಾಗ ಏನ್ ಬರುತ್ತೆ ನಿಮಗೆ? ಇದು ಇದು ಬ ಆಕ್, ಬ ಆಡ್, ಬ ಆಫ್, ಬ ಆಗ್. ಇದನ್ನ ಕೂಡಿಸಿದಾಗ, ಇವೆಲ್ಲ ಕೂಡಿಸಿದಾಗ ಏನ್ ಬರುತ್ತೆ ನೋಡಿ. ಬ ಆಬ್ ಬ್ಯಾಬ್, ರೈಟ್? ಬ ಆಬ್ ಬ್ಯಾಬ್. ಇದೇನಾಗುತ್ತೆ? ಬ ಆಕ್ ಬ್ಯಾಕ್. ಇದೇನಾಗುತ್ತೆ? ಬ ಆಡ್ ಬ್ಯಾಡ್. ಇದೇನಾಗುತ್ತೆ? ಬ ಆಫ್ ಬ್ಯಾಫ್. ಇದೇನಾಗುತ್ತೆ? ಬ ಆಕ್ ಬ ಆಗ್ ಬ್ಯಾಗ್. ಇಂಗ್ಲಿಷಲ್ಲಿ ನೀವು ಸೆವೆಂಟಿ ಟು ನೈಂಟಿ ಪರ್ಸೆಂಟ್ ನಾವು ಹೀಗೆ ಓದ್ಬೇಕಾಗುತ್ತೆ. ಓಕೆ, ಸೊ ನಾಲ್ಕು ಅಕ್ಷರ ಇದ್ರೆ ಏನು? ಹೀಗೆ ಇದರಲ್ಲೇ ನೋಡಿ, ಇದರಲ್ಲಿ ಒಂದು ಎಸ್ ಇದೆ ಅಂತ ಇಟ್ಕೊಳ್ಳಿ. ಬ ಆಗ್, ಆಮೇಲೆ ಒಂದು ಎಸ್ ಇದೆ, ಏನಾಗುತ್ತೆ? ಬ್ಯಾಗ್ಸ್, ಬ್ಯಾಗ್ಸ್ ಅಂತ ಆಗುತ್ತೆ, ಚೀಲಗಳು ಅಂತ ಆಗುತ್ತೆ. ಓಕೆ, ಅಷ್ಟೇ. ಸೊ ಒಂದೊಂದು ಅಕ್ಷರ ಕೂಡಿಸ್ತಾ ಕೂಡಿಸ್ತಾ ಹೋದಂಗೆ ಆ ಅಕ್ಷರಗಳು ಎಲ್ಲಿದ್ದಾವೆ, ಅದರ ಶಬ್ದ ಎಲ್ಲಿದೆ? ಇಲ್ಲಿದೆ, ರೈಟ್? ಸೊ ಇಲ್ಲಿರೋ ಅಕ್ಷರಗಳನ್ನ ನೀವು ಅಲ್ಲಿ ಹಾಕೊಂಡು ಹೋದ್ರೆ ಆಯ್ತು. ಓಕೆ, ರೈಟ್. ಈಗ ಅರ್ಥ ಆಯ್ತಲ್ಲ? ಇದು ಅರ್ಥ ಆಯ್ತಲ್ವಾ ಎಲ್ರಿಗೂ? Consonant, vowel, consonant. ಈಗ ನೆಕ್ಸ್ಟ್ ನೋಡಿ, ಬಟ್ ಇದಕ್ಕಿಂತ ಮುಂಚೆ ನಾವೇನ್ ಮಾಡಿದ್ವಿ? ಬ್ಯಾಬ್. ಈಗ ನಮಗೆ ಎ ಬಿ ಆಲ್ರೆಡಿ ಗೊತ್ತು. A B, A plus B, I mean A plus B is ab ಅಲ್ವಾ? ಆಬ್ ನಾವು ಬಿ ಅಷ್ಟೇ ಹಾಕೊಂಡಿದ್ವಿ. ಈಗ ಇದನ್ನ ಇವೆರಡನ್ನು ಸಪರೇಟ್ ಆಗಿ ಮೂರು ಅಕ್ಷರವನ್ನು ಸಪರೇಟ್ ಮಾಡೋದ್ರ ಬದಲು ಇವೆರಡು ಅಕ್ಷರದ್ದು ಆಲ್ರೆಡಿ ನಾವು ಕೂಡಿಸಿರೋದು ಗೊತ್ತು ನಮಗೆ. ಫಸ್ಟಿಗೆ ನಾವು ಅದೇ ತಾನೇ ಮಾಡಿದ್ವಿ, ಅದೇ ಅಲ್ವಾ ಮಾಡಿದ್ವಿ ಫಸ್ಟಿಗೆ? ಯಾವುದು ಅಂತ ತೋರಿಸ್ತೀನಿ ಈಗ ನೋಡಿ.
ಇಲ್ಲಿ ಮಾಡಿದ್ದದೇ ಅಲ್ವಾ ಎಲ್ಲದು? ಹಾ, ಇಲ್ಲೇನಿದೆ ನಿಮಗೆ? ಎ ಪ್ಲಸ್ ಬಿ ಆಬ್. ನಾವು ಅಲ್ಲೇನ್ ಮಾಡ್ಕೊಂಡಿದೀವಿ? ಇಲ್ಲೊಂದು ಪ್ಲಸ್ ಬಿ ಹಾಕೊಂಡಿದೀವಿ ಅಷ್ಟೇ. ಈ ಕಡೆ ಫುಲ್ ಬಿ ಹಾಕೊಂಡಿದೀವಿ, ಬ್ಯಾಬ್, ಬ್ಯಾಕ್. ಸೊ ಇದು ನಮಗೆ ಆಲ್ರೆಡಿ ನಮಗೆ ಆಬ್ ಅಂತ ಗೊತ್ತಿರೋದ್ರಿಂದ, ಆಬ್, ಆಕ್, ಆಡ್, ಆಫ್, ಆಗ್ ಇದೆಲ್ಲ ಗೊತ್ತಿರೋದ್ರಿಂದ ನಾವು ಡೈರೆಕ್ಟ್ ಆಗಿ ಇದನ್ನೇ ಕೂಡಿಸಿದ್ರಾಯ್ತು. ಓಕೆ, ಹೇಗೆ? ಡೈರೆಕ್ಟ್ ಆಗಿ ಇಲ್ಲಿ ಈ ತರ ಕೂಡಿಸೋಣ. ಹಾ, ಇಲ್ಲಿ ನೋಡಿ, ಬ ಆಬ್, ಬ ಆಕ್, ಬ ಆಡ್, ಬ ಆಫ್, ಬ ಆಗ್, ಬ ಆಜ್, ಬ ಆಕ್. ಹಾಗೆ ನೆಕ್ಸ್ಟ್ ಯಾವುದು? ಬ.